ಕಾಂಗ್ರೆಸ್ಸಿನ ಕ್ಯಾಂಡಿಡೇಟು ಎಷ್ಟು ವರ್ಷ HD ದೇವೇಗೌಡರನ್ನ, ನನ್ನನ್ನು, ಕುಮಾರಣ್ಣನ ಬಹಳ ತುಚ್ಛವಾಗಿ ಹೀನಾತಿಹೀನವಾಗಿ ನಿಂದಿಸ್ತಾ ಬಂದಿರುವಂಥ ಒಬ್ಬ ಹೊಲಸುಬಾಯಿ ಮನುಷ್ಯ. ಅವ ಇದ್ದಕ್ಕಿದ್ದಾಗೆ ಒಕ್ಕಲಿಗಾಗಕ್ಕೆ ಹೋಗಿದ್ದಾನೆ. ಯಾವಾಗ ಒಕ್ಕಲಿಗಾದಪ್ಪ ನೀನು? ಯಾವುದೋ ಸರ್ಟಿಫಿಕೇಟ್ ಇಟ್ಕೊಂಡು ಎಲ್ಲಿಂದ ತೊಗೊಂಬಂದಿ ನೀನು? ಹಿಂದೆ KSYನಲ್ಲೆಲ್ಲ ಕೊಡ್ತಾಯಿದ್ರು ಸರ್ಟಿಫಿಕೇಟ್ಗಳು, ಆ ಥರ ಸರ್ಟಿಫಿಕೇಟ್ ಇಟ್ಕೊಂಡು ಬಂದು ತೋರಿಸ್ತಾ ಇದೀಯಾ. ನೀವು ಒಕ್ಕಲಿಗಾಗಿದ್ರೆ ಒಕ್ಕಲಿಗರು ರ್ಯಾಶ್ ಇರ್ತಾರೆ, ಬ್ರಾಶ್ ಇರ್ತಾರೆ, ಆದರೆ ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರೆ. ನಿಮ್ಮ ಕ್ಯಾಂಡಿಡೇಟ್ ಹತ್ರ ಯಾವ್ದಾರು ಅಂಥ ಗುಣಗಳಿದೆಯಾ? ಸುಮ್ಮನೆ ಬಂದು ಒಕ್ಕಲಿಗ ಒಕ್ಕಲಿಗ ಅಂತೇಳಿ ಹೇಳ್ಬಿಟ್ಟು ಇಲ್ಲಿ ಹಣೆಪಟ್ಟಿ ಕಟ್ಕೊಂಡು ಓಡಾಡೋಕೆ ಹೋದ್ರೆ ಒಕ್ಕಲಿಗರು ಸಪೋರ್ಟ್ ಮಾಡಲ್ಲ. ದಯವಿಟ್ಟು ಇನ್ನೂ ಒಂದಿನ ಟೈಮ್ ಇದೆ, ಸರಿಯಾದಂಥ ಸಭ್ಯಸ್ಥ ಒಕ್ಕಲಿಗರನ್ನು ಕೊಡ್ರಿ. ಆವಾಗ ನೀವು ಒಕ್ಕಲಿಗರನಾಗೆ ನಾವು ಅನ್ಯಾಯ ಆಗ್ಬಿಟ್ಟಿದೆ, ನಾವು ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಅಂತೇಳಿ ಹೇಳಿ ಜನಕ್ಕೆ ಹೇಳೋದಕ್ಕಾದ್ರೂ ಒಂದು ನೈತಿಕ, ಸಣ್ಣ ನೈತಿಕ ನಿಮಗಿರುತ್ತೆ.
ಬರೀ ಕ್ಯಾಂಡಿಡೇಟ್ ಮಾತ್ರ ಅಲ್ಲ ಸರ್, CM ಹಂಗೆ ಮಾತಾಡ್ತಾರೆ, ವೆಂಕಟೇಶ್ ಅವರು ಹಂಗೆ ಮಾತಾಡ್ತಾರೆ. ಕ್ಯಾಸ್ಟ್ ಅನ್ನೋದೇ ಮೇಜರ್ ಕಾರ್ಡ್ ಅಂತ ಕಾಣಿಸುತ್ತೆ.
ಅಲ್ಲ, ಸಿಎಂ
ಸಿಎಂ ನಿಮ್ ಬಗ್ಗೆ ಸಿಂಪತಿ ತೋರಿಸ್ತಾ ಇದ್ದಾರೆ.
ನೋಡಿ, ಸಿದ್ದರಾಮಯ್ಯ ಸಾಹೇಬರು ನನ್ನ ನಡುವೆ ವೈಯಕ್ತಿಕವಾಗಿ ಏನೂ ಇಲ್ಲ. ಅವರು ನಾನು ಸೈದ್ಧಾಂತಿಕವಾಗಿ ವಿರೋಧಿಗಳಷ್ಟೇ. ಅವರನ್ನು ನಾನು ಟೀಕೆ ಮಾಡಿದ್ದೀನಿ, ಅವರು ನನ್ನನ್ನು ಟೀಕೆ ಮಾಡಿದ್ದಾರೆ, ಒಂದೊಂದ್ಸರಿ ಬೈತನೂ ಇದ್ದಾರೆ. ಆದ್ರೆ ನನಗೇನು ಬೇಜಾರೇ ಇಲ್ಲ. ಅದು ನಮ್ಮದು ಸೈದ್ಧಾಂತಿಕವಾಗಿ ಕೆಲವೊಂದು ವಿಚಾರಗಳ ಬಗ್ಗೆ ನಮಗೆ ಅವರು ಭಿನ್ನಾಭಿಪ್ರಾಯ ಇದೆ. ಆದರೆ ನಮ್ಮ ಮೈಸೂರಿನವರಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಅದ್ರ ಬಗ್ಗೆ ನನಗೂ ಕೂಡ, ನಾನು ಒಬ್ಬ ಮೈಸೂರಿನ ನಾಗರಿಕನಾಗಿ ನನಗೂ ಅವ್ರ ಬಗ್ಗೆ ಗೌರವನೂ ಇದೆ, ಪ್ರೀತಿಯೂ ಇದೆ. ಆದರೆ ರಾಜಕಾರಣಕ್ಕೋಸ್ಕರ ಅವ್ರು ಏನೇನೋ ಮಾತಾಡೋದ್ರ ಬಗ್ಗೆ ನಾನೇನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಅದು ಇದು ರಾಜಕಾರಣಕ್ಕೋಸ್ಕರವಾಗಿ ಅವ್ರು ಮಾತನಾಡ್ತಿರುವಂಥದ್ದು ಕೆಲವು ಸಂಗತಿಗಳು ಅಂತೇಳಿ ಜನಕ್ಕೂ ಕೂಡ ಗೊತ್ತಿದೆ.
ಈ ಒಕ್ಕಲಿಗ ಕಾರ್ಡ್ ವರ್ಕ್ ಆಗುತ್ತಾ ಸರ್? ಕಾಂಗ್ರೆಸ್ ಚಲಾಯಿಸ್ತಾರೆ ಒಕ್ಕಲಿಗ ಕಾರ್ಡ್ ವರ್ಕ್ ಆಗುತ್ತೆ?
ಕಾಂಗ್ರೆಸ್ಸಲ್ಲಿ ಒಕ್ಕಲಿಗರಿಗೆ ಟಿಕೆಟ್ ಕೊಡಬೇಕಲ್ಲ ಫಸ್ಟು. ಅಪ್ಪಂತ ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಾದ್ಮೇಲೆ ನೀವು ಹೇಳಬಹುದು. ಬರೀ ಒಕ್ಕಲಿಗ ನಾಯಕರನ್ನ ಇದು ಹೀನಾತಿ ಹೀನವಾಗಿ ತುಚ್ಛವಾಗಿ ನಿಂದಿಸುವಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ಬಿಟ್ಟು ನೀವು ಒಕ್ಕಲಿಗರು ಒಕ್ಕಲಿಗರು ಅಂದರೆ ಹೆಂಗೆ? ಒಕ್ಕಲಿಗರೇನು ಪ್ರಜ್ಞಾವಂತ ಸಮಾಜ, ಅದು ವಿವೇಚನೆ ಇದೆ. ಅವ್ರು ಯಾರ್ಯಾರಿಗೂ ಓಟ್ ಹಾಕಕ್ಕೆ ಹೋಗಲ್ಲ.
Thank you sir.
ನೋಡಿ, ಫಿಜಿನಲ್ಲಿ ಮಹೇಂದ್ರ ಚೌಧರಿ ಪ್ರಧಾನಿಯಾದಾಗ ನಮ್ಮ ದೇಶದ, ನಮ್ಮ ಭಾರತದನೊಬ್ಬ ಪ್ರಧಾನಿಯಾದ ಅಂತ ಭಾರತೀಯರು ಖುಷಿಪಟ್ಟಿದ್ರು. ಹಾಗೆ ಬರಾಕ್ ಒಬಾಮಾ ಅಮೆರಿಕನ್ ಪ್ರೆಸಿಡೆಂಟ್ ಆದಾಗ ಕೀನ್ಯಾದಲ್ಲಿರುವಂಥ ಕರಿಯರು, ಆಫ್ರಿಕಾದಲ್ಲಿರೋ ಕರಿಯರು ನಮ್ಮ ಕರಿಯ ಜನಾಂಗಕ್ಕೆ ಸೇರಿದನೊಬ್ಬ ಅಮೆರಿಕದ ಪ್ರೆಸಿಡೆಂಟ್ ಆದ ಅಂತ ಖುಷಿ ಪಟ್ಟಿದ್ರು. ದೇವೇಗೌಡರು ದೇಶದ ಪ್ರಧಾನಿ ಆದಾಗ ನಮ್ಮ ಕನ್ನಡಿಗ ಒಬ್ಬ ಪ್ರಧಾನಿ ಆದ ಅಂತ ಖುಷಿ ಪಟ್ಟಿದ್ರು. ಈ ಓನಿಂಗ್ ಅನ್ನೋದು ಜಾತಿ ಹಂತದಲ್ಲೂ ಇರುತ್ತೆ, ರೀಜನ್ ಹಂತದಲ್ಲೂ ಇರುತ್ತೆ. ಹಾಗಾಗಿ ಕೆಲವೊಂದು ಪ್ರೀತಿ ವಿಶ್ವಾಸಗಳು ನನಗೂ ಕೂಡ ಅನುಕೂಲವನ್ನು ಮಾಡಿದ್ವಿ.
Right sir, right sir, thank you.